ಅಲ್ಲೇ ನನ್ಗನ್ಸ್ತತೆ ಈ ತರದ ಘಟನೆಗಳು ಸಿದ್ದರಾಮಯ್ಯನವರು ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಲ್ಲಿ ಅವರೇನು ಅಧಿಕಾರ ತಗೊಂಡ್ರು, ಆಗ್ಲೂ ಸುಮಾರು ಮೂವತ್ತಾರು ಹಿಂದೂ ಕಾರ್ಯಕರ್ತರ ಕೊಗ್ಗಲೆಯನ್ನ ಈ I S I ಏಜೆಂಟ್ಗಳು, K F D ಅವರು, ಪಾಪ್ಯುಲರ್ ಫ್ರಂಟ್ ಈ ತರ ಸಂಘಟನೆಗಳು ಮಾಡಿದ್ರು. ಇದಕ್ಕೆಲ್ಲ ಮೂಲ ಕಾರಣ ಪಾಕಿಸ್ತಾನ ಜಿಂದಾಬಾದ್. ಅದೇನೋ ಗೊತ್ತಿಲ್ಲ, ಕಾಂಗ್ರೆಸ್ ಬಂದಾಗ ಮಾತ್ರ ವಿಧಾನಸೌಧದಿಂದ ಹಿಡಿದು ಬಡಾವಣೆಗಳವರೆಗೂ ಪಾಕಿಸ್ತಾನ ಜಿಂದಾಬಾದ್ ಜಿಂದಾಬಾದ್ ಅಂತ ಆಗ್ತಾರೆ. ಪಾಕಿಸ್ತಾನದ ಪಾಕ್ಗೆ ಅವಮಾನ ಮಾಡೋ ರೀತಿ ಇಡೀ ಭಾರತ ಹೋರಾಟ ಮಾಡ್ತಾ ಇದ್ರೆ ಆ ಬಾ ಆ ಪಾಕಿಸ್ತಾನ ಬಾವುಟಗಳನ್ನ ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡು ಹೋಗುವಂಥದ್ದನ್ನು ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಈ ಮಂಗಳೂರು ಘಟನೆಗೆ ನೇರ ಕಾರಣ ಇರತಕ್ಕಂಥದ್ದು ಈ ಪಾಕಿಸ್ತಾನ ಜಿಂದಾಬಾದ್. ಇದರಿಂದನೇ ಅಲ್ಲಿ ಮಂಗಳೂರಲ್ಲಿ ನಿರಂತರವಾಗಿ ಒಂದಾದ್ಮೇಲೆ ಒಂದು ಕೊಲೆಗಳು ನಡೀತಾನೆ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೇಳೋ ಪ್ರಶ್ನೆನೇ ಇಲ್ಲ. ನಾವು ಪದೇ ಪದೇ ನೂರ್ ಸರಿ ಸಾವಿರ ಸರಿ ಹೇಳಿದ್ರಿ, ಕೇಳಿದ್ರೆ ಲೆಕ್ಕ ಕೊಡ್ತಾರೆ, ನಿಮ್ ಕಾಲದಲ್ಲಿ ಎಷ್ಟಾಯ್ತು, ನಮ್ ಕಾಲದಲ್ಲಿ ಎಷ್ಟಾಯ್ತು. ಈ ಅಂಕಿಅಂಶಗಳನ್ನ ಕೊಡುವಂತ ಹೀನ ಸರ್ಕಾರ ಇದು. ಇವತ್ತು ಈ ಒಂದು ಸುಹಾಸ್ ಶೆಟ್ಟಿ ಕೊಲೆ ನಿಜಕ್ಕೂ ಹಿಂದೂ ಕಾರ್ಯಕರ್ತರಿಗೆ ಎಲ್ಲೆಲ್ಲಿ ಸಿಗ್ತಾರೋ ಅಮಾಯಕರ ರೀತಿ ಅವ್ರನ್ನ ಕೊಲೆ ಮಾಡುವಂಥದ್ದು, ಅವರು ಅವ್ರ ಹತ್ರ ಯಾವುದೇ ಆಯುಧ ಇಲ್ಲ ಅಂತೇಳಿ ಗೊತ್ತಾದ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು. ಅದನ್ನ ಮಾಹಿತಿ ಕೊಟ್ಟವ್ರು ಯಾರು? ಮಾಹಿತಿ ಕೊಟ್ಟಿದ್ದರಿಂದನೇ ಇವರು ಕೊಲೆಯನ್ನ ಮಾಡಿದ್ದಾರೆ, ಬರ್ಬರವಾಗಿ ಮಾಡಿದ್ದಾರೆ. ಇದರಿಂದ ಇವತ್ತು ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಒಂದ್ ಕಡೆ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ, ಪಾಕಿಸ್ತಾನ ಪಾಪ ಪಾಕಿಸ್ತಾನ ಅಂತಾರೆ, ಇನ್ನೊಂದ್ ಕಡೆ ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರ್ಗೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತಾರೆ. ದೇಶದ್ರೋಹಿಗಳ ಮೇಲೆ ಕ್ರಮ ತೆಗೆದುಕೊಂಡಾಗ ದೇಶದ್ರೋಹಿಗಳ ಮೇಲೆ ಸರಿಯಾದಂತ ಬುದ್ಧಿ ಕಲಿಸುವಂತ, ಅವ್ರಿಗೆ ಗುಂಡು ಗುಂಡಿಡುವಂತ ಒಂದು ಕಾಯ್ದೆ ಬಂದ್ರೆ ಮಾತ್ರ ಈ ದೇಶ ಸುರಕ್ಷಿತವಾಗಿರ್ತೈತೆ.
ಇವತ್ತು ಈ ಘಟನೆ ಬಹಳ ಇಡೀ ಹಿಂದೂ ಕಾರ್ಯಕರ್ತರಿಗೆ ನೋವಾಗಿದೆ. ನಾನು ಕೂಡ ಖಂಡಿಸ್ತೀನಿ ಈ ರಾಜ್ಯ ಸರ್ಕಾರದ ವೈಫಲ್ಯ. ಸಿದ್ದರಾಮಯ್ಯನವರು ಇನ್ನೂ ಅದೆಷ್ಟು ಹಿಂದೂ ಕಾರ್ಯಕರ್ತರ ಕೊಲೆಗಳಾಗಬೇಕು ಅಂತ ಬಯಸ್ತಾರೋ ಗೊತ್ತಿಲ್ಲ. ಕ್ರಮ ತೆಗೆದುಕೊಂಡಿದ್ರೆ ಮೊದಲೇ ಆದಾಗ, ನೇಹ ಹತ್ಯೆ ಆದಾಗ, ಲವ್ ಜಿಹಾದ್ ಆದಾಗ ಇವೆಲ್ಲ ಕ್ರಮ ತೆಗೆದುಕೊಂಡಿದ್ದರೆ, ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಇವೆಲ್ಲ ನಡೀತಾನೆ ಇರಲಿಲ್ಲ ಘಟನೆ. ಕೇಳಿದ್ರೆ ಈಗ ಅದು ಹಿಂದಿನ ದ್ವೇಷದ ರಾಜಕಾರಣ ಅಂತ ಹೇಳ್ತಾರೆ. ಏನ್ ಪಾಕಿಸ್ತಾನ ಜಿಂದಾಬಾದ್ ಕೂಗೋದು ದ್ವೇಷದ ರಾಜಕಾರಣನ? ಪ್ರತಿಯೊಬ್ಬ ನಾಗರಿಕ, ಭಾರತೀಯ ನಾಗರಿಕನಿಗೂ ಯಾರಾದರೂ ಹಿಂಗೆ ಭಾರತದ ಬಗ್ಗೆ ಧಿಕ್ಕಾರಕ್ಕೆ ಕೂಗಿದ್ರೆ, ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಮೈಯಲ್ಲಿ ರಕ್ತ ಕುದಿಯುತ್ತೆ. ಅದನ್ನ ಇವರು ಕ್ರಮ ಕ್ರಮ ಅಂತ ತಿಳ್ಕೊ ಹೇಳ್ಕೊಂಡು ಹೋದ್ರೆ ಅವರು ಕೂಗ್ತಾನೆ ಇದ್ದಾರೆ. ಅದರಿಂದ ಈಗ ನಾನು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಆ ಸ್ಥಳಕ್ಕೆ ಮಂಗಳೂರಿಗೆ ಈಗ ತೆರಳ್ತಾ ಇದ್ದೀರಿ. ಹನ್ನೊಂದುವರೆ ಫ್ಲೈಟ್ ಹೋಗ್ತಾ ಇದ್ದೀರಿ. ನಾವು ಹೋಗಿ ಅಲ್ಲಿ ಈ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀರಿ. ಅವ್ರ ಮನೆಗೂ ಹೋಗ್ತಾ ಇದ್ದೀರಿ. ಅವ್ರ ಮನೆಗೆ ಹೋಗಿ ಅವರ ಕುಟುಂಬದವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳುವಂಥದ್ದು ಮತ್ತು ಅಲ್ಲಿ ಇಡೀ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದ್ರ ಬಗ್ಗೆನೂ ಕೂಡ ಸರ್ಕಾರದ ಗಮನಕ್ಕೆ ತರುವಂತ, ಪೊಲೀಸ್ ಇಲಾಖೆ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ.
ನಿಮ್ಮ ಮಂಗಳೂರು ಬಿಜೆಪಿ ಭಾಗದ ಶಾಸಕರು ಆರೋಪ ಮಾಡ್ತಾ ಇರುವಂತದ್ದು, ಪೊಲೀಸ್ ಇಲಾಖೆಯಿಂದಲೂ ಕೂಡ ಪರೋಕ್ಷವಾಗಿ ಹತ್ಯೆಕೋರರಿಗೆ ನೆರವು ಹೋಗಿದೆ, ಮಾಹಿತಿಗಳು ಲೀಕ್ ಆಗಿದ್ದಾವೆ ಒಂದಷ್ಟು.
ಅದನ್ನೇ ನಾನು ಹೇಳಿದ್ದು. ಹೌದೌದು, ಈಗ ಅವನು ಎಲ್ಲಿ ಹೋಗ್ತಾ ಇದ್ದಾನೆ ಮತ್ತೆ ಅವನ ಹತ್ರ ಯಾವುದೇ ವೆಪನ್ ಇಲ್ಲ, ಮತ್ತೆ ಯಾವುದೇ ರೀತಿ ಆಯುಧಗಳಿಲ್ಲ, ಇವೆಲ್ಲವನ್ನ ಕನ್ಫರ್ಮ್ ಮಾಡಿ ಹೇಳ್ದವ್ರು ಯಾರು? ಮೋಸ್ಟ್ಲಿ ನಮ್ಮ ಕಾರ್ಯಕರ್ತರು ಹೇಳೋ ರೀತಿ ಇದರಲ್ಲಿ ಇಲಾಖೆದು ಏನಾನ ಕೈವಾಡ ಇದೆಯಾ?
ಜೊತೆಗೆ ಮೊನ್ನೆ ಅಲ್ಲಿ ವಕ್ಫ್ ಹೋರಾಟ ಆದಾಗ ಕೆಲವರು ಸ್ಕಾರ್ಪಿಯೋ ಕಾರಲ್ಲಿ ಕಳಿಸಿದ್ರು ಪೊಲೀಸ್ ಇಲಾಖೆ ಹೇಳುವಂತದ್ದು ಕೂಡ ತಮ್ಮ ಗಮನಕ್ಕೆ ಬಂದಿರಬಹುದು.
ಇದೆಲ್ಲಾನು ಕೂಡ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಂದ್ಮೇಲೆ ಅವರ ಹೇಳಿಕೆಗಳು, ಅವರ ನಡೆನುಡಿ, ಚಾಮರಾಜಪೇಟೆಯಲ್ಲಿ ಹಸುಗಳ ಒಂದು ಮೊಲೆ ಕೆಚ್ಚಲು ಕುಯ್ದಾಗೂ ಕೂಡ ಸಿದ್ದರಾಮಯ್ಯನವರ ನಡೆನುಡಿ ನೋಡಿದ್ದೀರಿ, ಪಾಕಿಸ್ತಾನದ ವಿಚಾರವಾಗೂ ನಡೆನುಡಿ ನೋಡಿದಿರಿ. ಇಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ತಾ ಇದ್ರು ಕೂಡ ಅವ್ರಿಗೆ ಅದಕ್ಕೆ ಆದಂತ ಸಬೂಬು ಹೇಳುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಈ ಸರ್ಕಾರ ಎಷ್ಟು ಕಾನೂನು ಸುವ್ಯವಸ್ಥೆಯನ್ನ ಕೈ ಚೆಲ್ಲಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆಗಳನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ.
ಕಾಂಗ್ರೆಸ್ ಇದು ಬಿಜೆಪಿ ಅವರು ಬೆಂಕಿ ಸುರಿಯೋದು ಬೇಡ ಅಂತ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ ಸರ್ ಈ ಒಂದು ಸಂದರ್ಭದಲ್ಲಿ.
ದಿನೇಶ್ ಗುಂಡೂರಾವ್ಗೆ ಪಾಪ ಅವರು ಆ ಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ಪಾಕಿಸ್ತಾನ ನಮ್ಮನ್ನು ಬೈದ್ರೂ ಸರಿ, ಪಾಕಿಸ್ತಾನ ಜಿಂದಾಬಾದ್ ಆದ್ರೂ ಸರಿ, ಅವ್ರಿಗೇನು ಅನ್ಸೋದೇ ಇಲ್ಲ. ಆ ತರದ ಎಮ್ಮೆ ಚರ್ಮದವರು ಅವರು.
ಸರ್, ರಾತ್ರಿ ಕಮಿಷನರ್ ಸ್ಥಳಕ್ಕೆ ಭೇಟಿ ಕೊಟ್ಟ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಹೇಳಿದ್ದಾರೆ, ಅದು ಹಳೆ ಪ್ರಕರಣ, ಹಳೆ ಕೊಲೆಗೆ ಇದು ಪ್ರತೀಕಾರದ ಕೊಲೆ ಅನ್ನುವಂಥದ್ದು. ಅಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿಲ್ಲ.
ಫಾಜಿಲ್ ಕೊಲೆ ಪ್ರಕರಣ ಇದೆ, ಫಾಜಿಲ್ ಕೊಲೆಗೆ ಇದು ಪ್ರತೀಕಾರದ ಅನ್ನೋದು ಪ್ರಾಥಮಿಕವಾಗಿ.
ಫಾಜಿಲ್ ಕೊಲೆ ಪ್ರಕರಣಕ್ಕೆ ಇದು ಪ್ರತೀಕಾರದ ಕೊಲೆ.
ಇಡೀ ಪೊಲೀಸ್ ಇಲಾಖೆನೇ ಕಾಂಗ್ರೆಸ್ ಪಾರ್ಟಿ ಇಲಾಖೆಗಳಾಗೋಗ್ಬಿಟ್ಟವೆ. ನೀವು ನೋಡಿದಿರಲ್ಲ, ಸಿದ್ದರಾಮಯ್ಯನ ಪೊಲೀಸರು ಹೊಡಿಯೋಕ್ ಹೋಗ್ತಾರೆ, ಪೊಲೀಸ್ ಎಲ್ಲ ಕಾಂಗ್ರೆಸ್ಸಿನ ಅಲ್ಲಿನ ಗೂಂಡಾಗಳು ಕಂಟ್ರೋಲ್ ಮಾಡ್ತಾರೆ. ಅವ್ರ ಕುಮ್ಮಕ್ಕಿನಿಂದನೇ ಇದು ಜಾಸ್ತಿ ಆಗ್ತಾ ಇರೋದು. ಯಾಕೆಂದ್ರೆ ಈ ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ಸಿನ ಆಫೀಸ್ ಆಗೋಗ್ಬಿಟ್ಟಿದೆ. ಅದರಿಂದ ಈ ಈ ರೀತಿ ಘಟನೆಗಳು ಆಗ್ತಾ ಇದೆ.